ಒಂದು ತಾಯಿ ಇದ್ಲು. ತಾಯಿ ತಾಯಿ ಒಂದು ಸಣ್ಣ ಮಗುವಿಗೆ ಒಬ್ಬ ಮನ್ಯಾಗ ಕೆಲಸ ಮಾಡೋ ಹೆಣ್ಮಗಳಿದ್ಲು. ಆ ಕೆಲಸ ಮಾಡೋ ಹೆಣ್ಮಗಳಿಗೆ ಒಂದು ಮೂರನೇ ಕ್ಲಾಸ್ ಎರಡನೇ ಕ್ಲಾಸ್ ಓದ್ತಿತ್ತು ಮಗು. L K G U K G ಅನ್ಕೊಳ್ಳಿ, L K G U K G ಓದ್ತಿತ್ತು. ಆ ಮಗುವಿಗೆ ಮನ್ಯಾಗ ಆಯಾ ಅಂತಿರಲ್ಲ, ಕೆಲಸ ಮಾಡೋ ಹೆಣ್ಮಗಳ ಕೈಯಾಗ ಕೊಟ್ಟು ತಾನು ಆಫೀಸ್ಗೆ ಹೋಗಿ ಕೆಲ್ಸಕ್ಕೆ ಹೋಗ್ತಿದ್ಲು. ಹೋಗುವಾಗ ಅದೇನು ಮನ್ಯಾಗಿಂದ ಬಂಗಾರ ಬೆಳ್ಳಿ ರೊಕ್ಕದ್ದು ರೂಮ್ ಇರ್ತೈತಲ್ಲ ಟ್ರಿಜರಿ, ಆ ರೂಮ್ ಕೀಲಿ ಹಾಕೊಂಡು ಚಾವಿ ತನ್ನ ಹತ್ರ ಇಟ್ಕೊಂಡು ಮಗನ ಈ ಆಯಾನ್ ಕೈಯಾಗ ಕೊಟ್ಟು ಹೋಗ್ತಿತ್ತು. ಒಂದ್ ತಿಂಗಳು ಎರಡು ತಿಂಗಳು ನೋಡ್ತ ಮಗ, ಅವ್ರವ್ವ ಆ ರೂಮಿನ ಚಾವಿ ತೆಗೆಯೋದು, ಎಲ್ಲ ಸಾಮಾನು ಒಳಗಿಡೋದು, ಕೀಲಿ ಹಾಕೋದು, ಚಾವಿ ತನ್ನ ಕಡೆ ಇಟ್ಕೊಳ್ಳೋದು, ಈ ಹುಡುಗನ ಈಕಿ ಕೈಯಾಗ ಕೊಟ್ಟು ಹೋಗೋದು. ಒಂದ್ ದಿವ್ಸ ಕೇಳ್ತ ಅವ್ಗ, ಅಲ್ಲೇವ ಅದು ಎಲ್ಲ ರೂಮ್ ಕೀಲಿ ಹಾಕಿ ಚಾವಿ ನಿನ್ನ ಕಡೆ ಇಟ್ಕೊಂಡು ಹೋಗ್ತಿಲ್ಲ ಯಾಕ, ಆ ಆಯನ ಕೈಯಾಗ ಯಾಕೆ ಕೊಡಬಾರದು? ಅವಾಗ ಅವ್ರವ್ವ ಹೇಳದ್ಲಂತೆ, ಯಪ್ಪ ಅದ್ರೊಳಗೆ ಬಹಳ ಕಿಮ್ಮತ್ತಿನ ಸಾಮಾನು ಇರ್ತಾವ, ಮತ್ತು ನಿನ್ನ ದೃಷ್ಟಿಯಲ್ಲಿ ಅವು ಅಷ್ಟ ಕಿಮ್ಮತ್ತಿನ ಸಾಮಾನೇನು, ಮತ್ತು ನನಗ್ಯಾಕೆ ಆಯನ ಕೈಯಾಗ ಕೊಟ್ಟು ಹೋಕ್ಕಿ, ನಾ ಏನು ಕಿಮ್ಮತ್ತ ಇಲ್ಲ ನಿನಗ. ಅಂದ್ರೆ ವಸ್ತುಗಳನ್ನು ನಾವು ಪ್ರೀತಿಸ್ತೀವಿ ಅಷ್ಟೇ, ವಸ್ತುಗಳನ್ನು ಪ್ರೀತಿಸುವುದಕ್ಕೆ ಕಲ್ತೀವಿ. ವಸ್ತುಗಳಿರುವುದು ಬಳಸಾಕ, ಜನ ಇರುವುದು ಪ್ರೀತಿಸಾಕ ಅನ್ನೋದು ತಿಳ್ಕೊಬೇಕ ಮನುಷ್ಯ ಅಷ್ಟೇ. ಇದನ್ನು ಅದಕ್ಕೆ ಮನುಷ್ಯ ಆರೋಗ್ಯವಾಗಿರುವುದನ್ನು ಕಲಿಬೇಕಲ್ಲ. ಏನು ದುಡ್ಡು ಗಳಿಸಿವಿ ಗಳಿಸಿವಿ ಗಳಿಸ್ಯಾನ, ಗಳಿಸ್ಕೋಂತ ದುಡ್ಡು ಗಳಸಕ ಆರೋಗ್ಯ ಕೆಡಿಸ್ಕೊಂಡಾನ. ಆರೋಗ್ಯ ಕೆಡಿಸ್ಕೊಂಡು ಡಾಕ್ಟರ್ ಹತ್ರ ಹೋಗ್ಯಾನ. ಅವ್ರ ಡಾಕ್ಟರ್ ಒಟ್ಟ ಇಪ್ಪತ್ತೈದು ಲಕ್ಷ ರೂಪಾಯಿ ಬಿಲ್ ಮಾಡಿದ್ರು. ಏನು ಗಳಿಸ್ಯಾನಲ್ಲ ಅಷ್ಟು ದವಾಖಾನೆಗಿಟ್ಟು ಬರೋದಷ್ಟ. ಮತ್ತೆ ಕಷ್ಟಪಟ್ಟು ಗಳಿಸುವುದಕ್ಕಾಗಿ ಆರೋಗ್ಯ ಕಳ್ಕೊಳ್ಳೋದು, ಗಳಿಸಿದ ಮೇಲೆ ಆರೋಗ್ಯ ಸುಧಾರಿಸೋದಕ್ಕೆ ಗಳಿಸಿದ್ದೆಲ್ಲ ದವಾಖಾನೆಗಿಡೋದಷ್ಟ. ಒಬ್ಬ ತತ್ವಜ್ಞಾನಿ ಒಂದು ಸುಂದರ ಮಾತು ಬರೀತಾನೆ, Don't teach your children to be rich, teach your children to be healthy and happy ಅಂತ. ನಿನ್ನ ಮಕ್ಕಳಿಗೆ ಶ್ರೀಮಂತರು ಹೆಂಗಾಗಬೇಕು ಅಂತ ಕಲ್ಸಕ್ ಹೋಗಬೇಡ, ನಿನ್ನ ಮಕ್ಕಳಿಗೆ ನಿನ್ನ ಮಕ್ಕಳಿಗೆ ಶ್ರೀಮಂತರಾಗುವುದನ್ನು ಕಲಿಸಬೇಡ, ನಿನ್ನ ಮಕ್ಕಳಿಗೆ ಆರೋಗ್ಯದಿಂದ ಸಂತೋಷದಿಂದ ಇರುವುದನ್ನು ಮೊದಲು ಕಲಿಸು ಅಂತ. ಮಕ್ಕಳಿಗೆ ನೀಟ್ ಎಕ್ಸಾಮ್ ಬರ್ಸೋದು ಮುಖ್ಯ ಅಲ್ಲ, ಅವ್ರು ನೀಟ್ ಬದುಕಬೇಕು ಹಂಗ ಕಲಿಸೋದು ಬಹಳ ಮುಖ್ಯ ಐತೆ, ಅದು ಬಹಳ ಮುಖ್ಯ. ಅವು ನೀಟ್ ಬರೆಯ ಮಕ್ಕಳ ಪರಿಸ್ಥಿತಿನ ನೋಡ್ಬಾರ್ದು, ಜೊಯ್ಯಾಗಿರ್ತಾವ ಪೂರ. ಅವ್ರ ತಾಯಿ ಫೋನ್ ಮಾಡಿದ್ಲಂದ್ರ ವಾರಕ್ಕೊಮ್ಮೆ ಆಕಿ ಏನು ಅವ್ರವ್ವ ಈಗ ಮೂರ್ ಲಕ್ಷ ಕೊಟ್ಟು ಹಚ್ಚಿವವ್ವ ನಿನಗ ಅಂತ ಹುಡುಗಿಗೆ ಹೇಳದ. ಅದು ಟೆಸ್ಟ್ ಆಕಿ ಆರಾಮದಿ ಇಲ್ಲ ಅಂತ ಕೇಳೋಲ್ಲ, ಟೆಸ್ಟ್ನಾಗ ಎಷ್ಟು ಬಿದ್ದಾವ ನಿನಗ? ಅವು ಹೆಣ್ಮಕ್ಳು ಸ್ವಲ್ಪ ಮನಸ್ಸಿಗೆ ಹಚ್ಕೊಂಡಿರ್ತಾವ. ಗಂಡ್ಮಕ್ಳು ಕೇಳಿ ಪಾಸ್ ಆದ್ರಾತು, ಇರ್ಲಿಲ್ಲ ಅಂದ್ರೆ ಇನ್ನೊಂದ್ ಐದು ವರ್ಷಕ್ಕೆ ಕಟ್ಟದ್ರಾತು ಏನೈತೆ ಅಂತಿರ್ತಾರ. ಅಂದ್ರೆ ಮನುಷ್ಯನಿಗೆ ಆರೋಗ್ಯ ಬಹಳ ಮುಖ್ಯ.
ಏನು ಆರೋಗ್ಯ ಅಂದ್ರೆ ಏನು? ಆರೋಗ್ಯ ಅಂದ್ರ ನನ್ನ ದೇಹ ನನಗೆ ಹಿತ ಕೊಡ್ತಿರ್ಬೇಕು, ಅದು ಆರೋಗ್ಯ. ಆರೋಗ್ಯ ಅಂದ್ರೆ ನನ್ನ ಕಣ್ಣ, ನನ್ನ ಕೈಯ, ನನ್ನ ಕಾಲ, ನನ್ನ ಮನಸ್ಸ, ನನ್ನ ದೇಹ, ನನ್ನ ಹೊಟ್ಟೆ ನನಗೆಲ್ಲ ಹಿತ ಅನಿಸ್ತಿರ್ಬೇಕು, ಸುಖ ಕೊಡ್ತಿರ್ಬೇಕು.